ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರೂ ಬಕೆಟ್ ಹಿಡಿಬೋದು, ನನ್ನ ಹತ್ರ ಈ ಬಕೆಟು, ಬೋಸಿ, ಚೊಂಬು ಎಲ್ಲ ನಡೆಯಲ್ಲಮ್ಮ.
ಅವ್ ಯಾರ ಹತ್ರನು ನಡಿಯಲ್ಲಪ್ಪ, ನಾವೇ ಹಿಡ್ಕೊಂಡು ಹೋಗ್ಬೇಕು.
ನಿನ್ಗಿದು ಬೇಕಿತ ಮಗನೇ.
ರೀ, ಒಬ್ಳ ಹೆಂಡ್ತಿ ಅವಳ ಗಂಡನ್ನ ಲಕ್ಷಾಧೀಶ್ವರ ಮಾಡ್ಬೋದಾ?
ಖಂಡಿತವಾಗ್ಲೂ ಮಾಡ್ಬೋದು.
ಹೌದಾ?
ಆದ್ರೆ ಅವನು ಮುಂಚೆನೆ ಕೋಟ್ಯಾಧೀಶ್ವರ ಆಗಿರ್ಬೇಕಷ್ಟೇ.
ಏನ್ ಭಾಗ್ಯಮ್ಮ, ಹೊಸ ಟಿವಿ ತಕೊಬಿಟ್ಟಿದೀರಾ?
ಹ್ಞೂ ಕಣೋ, ಎಪ್ಪತ್ ಸಾವಿರ ಆಯ್ತು.
ಎಪ್ಪತ್ ಸಾವಿರ ರೂಪಾಯಿನಾ? ಅಂತದೇನೈತೆ ಸ್ಪೆಷಲ್ ಈ ಟಿವಿಲಿ?
ಆ ಕರೆಂಟ್ ಹೋದಾಗ ಅದೇ ಆಪ್ ಆಯ್ತದೆ, ಕರೆಂಟ್ ಹೋದಾಗ ಅದೇ ಆಪ್ ಆಯ್ತದೆ. ಯಾರೋ ರಾಧಿಕಾ? ಯಾರೋ ರಾಧಿಕಾ?
ಯಾವ ರಾಧಿಕಾ?
ಈ ರಾಧಿಕಾ ಯಾರು?
ಯಾವ ರಾಧಿಕಾ? ನನಗೇನ್ ಗೊತ್ತು?
ಯಾರು?
ಅಮ್ಮ, ನಿನ್ ಫೋನು, ನನಗೇನಮ್ಮ ಗೊತ್ತು?
ಹಲೋ ರಾಧಿಕಾ ಅವ್ರ, ಹೇಳಿ. ಹಾ, ತಿಂಡಿ ಆಯ್ತು.